ಸ್ಟವ್ ಮೇಲೆ ಲವಂಗ ಹಾಕಿ ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ ನೋಡಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Shrimati tips ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಚಿಕ್ಕ ಬಕೆಟ್ನಲ್ಲಿ ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಕ್ಲೀನಿಂಗ್ ಲಿಕ್ವಿಡನ್ನು ತಯಾರಿಸ್ಕೊಂಡಿದ್ದೆ, ಆ ಲಿಕ್ವಿಡನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಪಾತ್ರೆ ತೊಳೆಯೋಕ್ಕೆ ಬಳಸುವಂಥ ಡಿಶ್ ವಾಷರ್ ಲಿಕ್ವಿಡ್ನು ಕೂಡ ಹಾಕಿದ್ದೀನಿ. ಇದೆರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನೀರು ರೆಡಿಯಾಗಿದೆ. ಇವಾಗ ಮನೆಯಲ್ಲಿ ಹಳೆ ಸಾಕ್ಸ್ಗಳು ಹಳೇದಾಗಿದೆ ಅಂಥೇಳಿ ನಾವು ಬಿಸಾಡ್ಬಿಡ್ತೀವಿ. ಈ ರೀತಿ ಬಿಸಾಡೋ ಬದಲು ಇದನ್ನು ಯಾವ ಥರ ಬಳಸ್ಕೊಳ್ಳೋದು ಅಂತೇಳಿ ಶೇರ್ ಮಾಡ್ತೀನಿ ಬನ್ನಿ. ಮತ್ತು ಯಾವ ಥರ ಇದು ವರ್ಕ್ ಆಗುತ್ತೆ ಅಂತ ಕೂಡ ನೀವು ನೋಡಬಹುದು. ಯಾವುದಾದ್ರೂ ಹಳೇದಾಗಿರುವಂಥ ಸಾಕ್ಸನ್ನು ಬಿಸಾಕೋ ಬದಲಿಗೆ ನೋಡಿ, ಈ ಥರ ಕ್ಲೀನಾಗಿ ಒಗ್ದಿರಬೇಕು ಸಾಕ್ಸನ್ನು. ನೆಕ್ಸ್ಟ್ ಅದನ್ನು ಈ ಥರ ಕೈಗೆ ಹಾಕ್ಕೊಂಡಿದ್ದೀನಿ. ಇವಾಗ ಯಾವ ಥರ ಇದನ್ನು ಬಳಸೋದು ಅಂತ ನೋಡೋಣ ಬನ್ನಿ. ಈಗಾಗಲೇ ನಾನು ನೀರನ್ನು ಸಿದ್ಧ ಮಾಡ್ಕೊಂಡಿದ್ನಲ್ಲ, ಕೈಗೆ ಸಾಕ್ಸ್ ಹಾಕ್ಕೊಂಡು ನೀರಿನಲ್ಲಿ ಈ ರೀತಿ ಡಿಪ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಸಾಕ್ಸನ್ನು ನೀರೊಳಗೆ ಹಾಕಿ ಡಿಪ್ ಮಾಡಿ ನೆಕ್ಸ್ಟು ಸ್ವಲ್ಪ ನೀರು ಇಲ್ಲದೆ ಇರೋ ಥರ ಹಿಂಡ್ಕೊಂಡು ನಂತರ ಕೈಗೆ ಸಾಕ್ಸನ್ನು ಹಾಕ್ಕೋಬೋದು. ಈ ಕಿಟಕಿ ಎಲ್ಲ ಒರೆಸ್ಬೇಕಾದ್ರೆ ಬಟ್ಟೆನಲ್ಲಿ ಹಿಡ್ಕೊಂಡು ನಾವು ಒರೆಸೋವಾಗ ಕೈಗೆ ಪೆಟ್ಟು ಬೀಳೋದು, ಅಂದರೆ ಈ ಥರ ಕೆಲವೊಂದು ಟೂಲ್ಸ್ನೆಲ್ಲ ಹಾಕಿರ್ತಾರಲ್ವ, ಅದೆಲ್ಲ ನಮಗೆ ಕೈಗೆ ಹೊಡೆತ ಬೀಳೋದು ಈ ಥರ ಆಗುತ್ತೆ. ಆ ಥರ ಆಗಬಾರ್ದು. ಕ್ಲೀನಾಗಿ ಕಿಟಕಿನ ಮೂಲೆ ಮೂಲೆನಲ್ಲೂ ಒಂದು ಚೂರು ಧೂಳಿಲ್ದಂಗೆ ಕ್ಲೀನ್ ಮಾಡ್ಕೋಬೇಕು ಅಂದರೆ ಈ ಥರ ಒಂದು ಹಳೆ ಸಾಕ್ಸು ಕ್ಲೀನಾಗಿರೋವಂಥದ್ದು ಅದನ್ನು ಕೈಗೆ ಹಾಕ್ಕೊಂಡು ಈ ಥರ ನೀರಿನಲ್ಲಿ ಅದ್ದಿ ಹೊರಸಿದ್ರೆ ಮೂಲೆ ಮೂಲೆನಲ್ಲೂ ಕೂಡ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ನಾನು ಫುಲ್ಲು ಈ ಕಿಟಕಿನೆಲ್ಲ ಒರೆಸಿ ತೋರಿಸ್ತೀನಿ ನೋಡಿ. ಮತ್ತು ಕಿಟಕಿ ಹತ್ರ ಮಕ್ಕಳು ಪೆನ್ನಲ್ಲಿ ಮತ್ತು ಈ ಮಾರ್ಕರಲ್ಲಿ ಸ್ಕೆಚ್ ಪೆನ್ನಲ್ಲೆಲ್ಲ ಬರೆದು ಬಿಟ್ಟಿದ್ರು. ಆ ಲಿಕ್ವಿಡ್ ನೀರಿನಲ್ಲಿ ಅದ್ದು ಒರೆಸೋದ್ರಿಂದ ಆ ಮಾರ್ಕೆಲ್ಲ ಹೋಯಿತು. ನೀವು ಅದನ್ನು ಕೂಡ ಸ್ವಲ್ಪ ವಿಡಿಯೋ ಹಿಂದೆ ಹೋಗಿ ಗಮನಿಸಿದ್ರೆ ಕ್ಲೀನಾಗಿ ಗೊತ್ತಾಗುತ್ತೆ. ಮತ್ತು ಈ ಕಂಬಿ ಎಲ್ಲ ತುಂಬ ಕ್ಲೀನಾಗಿ ಒರೆಸ್ಕೊಳ್ಬೋದು ಈ ರೀತಿ ಕೈಗೆ ಸಾಕ್ಸ್ ಹಾಕಿ ಒರೆಸೋದ್ರಿಂದ, ಮತ್ತು ಬೇಗ ಕೂಡ ಒರೆಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಕಂಬಿ ಮತ್ತು ಒಳಗಡೆಯಿಂದ ಒರೆಸಿದ್ದೀನಿ. ಎಷ್ಟೊಂದು ಧೂಳು ಅನ್ನೋದು ಬಂದಿದೆ ಸಾಕ್ಸ್ನಿಂದ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು ನೀರು ಹೇಗಿತ್ತು ಮತ್ತು ಬಣ್ಣ ಯಾವ ಥರ ಬದಲಾಗಿದೆ ಅಂತೇಳಿ. ಅದೇ ಒಂದು ಮೆಥಡಲ್ಲಿ ಹೊರಗೂ ಕೂಡ ಒರೆಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಇವಾಗ ಕಿಟಕಿ ಅಂತೇಳಿ ನೀವೇ ಗಮನಿಸ್ಬೋದು. ಮತ್ತು ನೀರು ನೋಡಿ ಎಷ್ಟು ಕೊಳಕಾಗಿದೆ. ಈ ರೀತಿ ಫುಲ್ಲು ಧೂಳೆಲ್ಲ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಬಿಸಾಡೋ ಸಾಕ್ಸಿಂದ ಕ್ಲೀನಾಗಿ ವಾಶ್ ಮಾಡಿ ಈ ರೀತಿ ಕೈಗೆ ಹಾಕ್ಕೊಂಡು ಕಿಟಕಿನ ಒರೆಸಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎರಡನೇ ಟಿಪ್ ಬಂದು ಮಕ್ಕಳ ಲಂಚ್ ಬ್ಯಾಗ್ ಆಗಿರ್ಬೋದು ಅಥವಾ ವ್ಯಾನಿಟಿ ಬ್ಯಾಗ್ ನಾವು ತೊಗೊಂಡೋಗುವಂಥದ್ದು, ಅದರಲ್ಲಿ ನೀರು ಬಾಟ್ಲುಗಳನ್ನ ಇಟ್ಕೊಂಡ್ರೆ ಕೆಲವೊಮ್ಮೆ ಎಷ್ಟೇ ನಾವು ಈ ರೀತಿ ಇಟ್ಟರೂ ಬೀಳ್ತಾ ಇರುತ್ತೆ. ಅದಕ್ಕೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಏನಿಲ್ಲ, ಇದಕ್ಕೆ ಒಂದು ಈ ರೀತಿ ರಬ್ಬರ್ ಮತ್ತು ಈ ರೀತಿ ಪಿನ್ ಒಳಗಡೆ ಈ ರೀತಿ ಬ್ಯಾಗ್ನ ಒಳಗಡೆ ಸ್ವಲ್ಪ ಕೆಳಭಾಗದಲ್ಲೇ ಮಾಡಿದರೆ ಒಳ್ಳೆಯದು, ಅಂದರೆ ತುಂಬ ಕೆಳಗಲ್ಲ, ಮಧ್ಯಮದಲ್ಲಿರಬೇಕು. ಈ ರೀತಿ ಹಾಕ್ಬಿಟ್ಟು ನೋಡಿ, ರಬ್ಬರ್ ಬ್ಯಾಂಡನ್ನು ಈ ರೀತಿ ಇಟ್ಕೊಂಡು ವಾಟರ್ ಬಾಟ್ಲನ್ನು ಈ ರೀತಿ ಇಟ್ಟು ಹಾಕ್ಬಿಟ್ರೆ ವಾಟರ್ ಬಾಟಲ್ ಬೀಳೋದಿಲ್ಲ. ಕೆಲವೊಮ್ಮೆ ಬಟ್ಟೆಗಳನ್ನೆಲ್ಲ ಇಟ್ಕೊಂಡಿರ್ತೀವಿ ನಮ್ಮ ವ್ಯಾನಿಟಿ ಬ್ಯಾಗ್ನಲ್ಲಿ, ಕೆಲವೊಮ್ಮೆ ಮೇಕಪ್ ಐಟಮ್ಸ್ನ ಇಟ್ಕೊಂಡಿರ್ತೀವಿ, ಕೆಲವೊಂದು ಬೇಕಾದ ವಸ್ತುಗಳಿರುತ್ತೆ, ಹಣ ಇಟ್ಕೊಂಡಿರ್ತೀವಿ. ವಾಟರ್ ಬಾಟಲಿಂದ ನೀರೇನಾದರೂ ಲೀಕ್ ಆದರೆ ತುಂಬಾ ಕಷ್ಟ ಆಗುತ್ತಲ್ವ? ಆ ಒಂದು ಸಮಯದಲ್ಲಿ ಈ ಥರ ಒಂದು ಟಿಪ್ಪನ್ನು ಫಾಲೋ ಮಾಡಿದರೆ ಯಾವುದೇ ಕಾರಣಕ್ಕೂ ವಾಟರ್ ಬಾಟಲ್ ಅನ್ನೋದು ಬೀಳೋದಿಲ್ಲ. ನೀವೇ ಇಲ್ಲಿ ಗಮನಿಸಿ ನೋಡಬಹುದು. ಮತ್ತು ಮಧ್ಯಮದಲ್ಲಿರಲಿ ಈ ಥರ ರಬ್ಬರ್ ಅನ್ನೋದು, ಆವಾಗ ಬ್ಯಾಗಿಂದ ವಾಟರ್ ಬಾಟ್ಲು ತಗೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ಮೇಲ್ಭಾಗಕ್ಕಿಂತ ಮಧ್ಯಮದಲ್ಲಿ ಇರಬೇಕು. ಈ ರೀತಿ ಇಟ್ಟರೆ ನೋಡಿ ಬೀಳೋದು ಕೂಡ ಇಲ್ಲ. ಇದು ಎರಡನೇ ಟಿಪ್. ಆದರೆ ಮೂರನೇ ಟಿಪ್ ನೋಡೋಣ ಬನ್ನಿ. ಮನೆಗೆ ಕೆಲವೊಮ್ಮೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಜಾಸ್ತಿನೇ ತಂದಿರ್ತೀವಿ. ಹೇಗೆ ಸ್ಟೋರ್ ಮಾಡಿದ್ರೂ ಬೇಗನೆ ಹಾಳಾಗ್ಬಿಡುತ್ತೆ ಅಂತ ಅನ್ನೋರು ಇವತ್ತಿನ ಟಿಪ್ಪನ್ನು ಕೊನೆ ತನಕ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಲೈವ್ ರಿಸಲ್ಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾರೆ ನೀರು ಕುಡಿದಿದ್ದಾಯಿತು, ಇನ್ನೇನಕ್ಕೆ ಈ ವಾಟರ್ ಬಾಟಲ್ಗಳು ಅಂತ ಹೇಳಿ ಕೆಲವೊಮ್ಮೆ ಬಿಸಾಡ್ಬಿಡ್ತೀವಿ. ಖಂಡಿತ ಆ ಥರ ಬಿಸಾಡೋಕ್ಕೆ ಹೋಗಬೇಡಿ. ಈ ಥರ ನಾನು ಒಂದೆರಡು ವಾಟರ್ ಬಾಟಲ್ನ ತೊಗೊಂಡಿದ್ದೀನಿ ನೋಡಿ. ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಾಕುನಲ್ಲಿ ಆಗಲ್ಲ, ಅದೇ ಕತ್ರಿನಲ್ಲಾದರೆ ಬೇಗ ಮಾಡ್ಕೊಳ್ಬೋದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇನ್ನೊಂದು ವಾಟರ್ ಬಾಟಲ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದೆರಡನ್ನು ಕೂಡ ಕಟ್ ಮಾಡ್ಕೊಂಡಿದ್ದಾಗಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಇವಾಗ ಈ ವಾಟರ್ ಬಾಟಲ್ನ ಕೆಳಭಾಗದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಚೂರು ಚೂರು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕಿದ ನಂತರ ಇದರ ಒಳಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಯಾವ ಥರ ಸ್ಟೋರ್ ಮಾಡಿದರೆ ಒಂದು ವಾರ ಆದರೂ ಕೂಡ ಒಂಚೂರು ಹಾಳಾಗಲ್ಲ, ತುಂಬಾ ಫ್ರೆಶ್ ಆಗಿರುತ್ತೆ. ಸೊ ನಿಮಗೆ ರಿಸಲ್ಟನ್ನು ಕೂಡ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ನನ್ನ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಗ್ತಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋಗೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಯಾರೆಲ್ಲ ಲೈಕ್ ಮಾಡಿದ್ರಿ ಎಲ್ರಿಗೂ ಕೂಡ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಬುಡಭಾಗದಲ್ಲಿ ಏನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಇಟ್ಟರೆ ಮೇಲ್ಭಾಗದಲ್ಲಿ ತುಂಬಾ ಫ್ರೆಶ್ ಆಗಿರುತ್ತೆ. ಇವಾಗ ಅದೇ ರೀತಿ ಪುದೀನ ಸೊಪ್ಪನ್ನು ಕೂಡ ಇಡ್ತಾ ಇದ್ದೀನಿ. ಈ ಥರ ಇಟ್ಬಿಟ್ಟು ಮೇಲೆ ಕಟ್ ಮಾಡ್ಕೊಂಡಿರೋಂಥ ಕ್ಯಾಪನ್ನು ಈ ಥರ ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಇಟ್ಟಿದ್ದಾಯಿತು, ಪುದೀನ ಸೊಪ್ಪನ್ನು ಕೂಡ ಇಟ್ಟಿದ್ದಾಯಿತು. ಇದನ್ನು ಹೊರಗಡೆ ಕೂಡ ನೀವು ಇಡ್ಬೋದು. ಯೂಶ್ವಲಿ ಫ್ರಿಜ್ ಇಲ್ಲ ಅಂತನ್ನೋರು ಹೊರಗಡೆ ಇಟ್ಟರೂ ಕೂಡ ಹೆಚ್ಚು ಕಾಲ ಫ್ರೆಶ್ ಆಗಿರುತ್ತೆ. ಮತ್ತು ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಟರೆ ಇನ್ನಷ್ಟು ದಿನ, ನೋಡಿ ಒಂದು ವಾರ ಆಗಿದೆ. ಒಂದು ವಾರ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಕೆಳಗಡೆ ನೀರೆಲ್ಲ ಸ್ವಲ್ಪ ಬಣ್ಣ ಬದಲಾಗಿದೆ ಮತ್ತು ಫ್ರೆಶ್ ಆಗಿದೆ ಕೊತ್ತಂಬರಿ ಸೊಪ್ಪು. ನಾನು ಬೆಳಗ್ಗೆ ತಿಂಡಿ ಮಾಡಬೇಕಾದ್ರೆ ತೆಗ್ದಿದ್ದು ನೋಡಿ, ಹೂಗಳೆಲ್ಲ ಎಷ್ಟು ಫ್ರೆಶ್ ಆಗಿದೆ. ಹಾಗೆ ಪುದೀನ ಸೊಪ್ಪು ಕೂಡ ಅಷ್ಟೇ ತುಂಬಾ ಫ್ರೆಶ್ ಆಗಿದೆ. ಇವಾಗ ಅಂಗಡಿಯಿಂದ ತಂದಿದ್ದೀವೇನೋ ಅನ್ನೋ ಥರ ತುಂಬಾ ಫ್ರೆಶ್ ಆಗಿ ಇದೆ ನೋಡಿ. ಕೊತ್ತಂಬರಿ ಸೊಪ್ಪನ್ನು ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋದು, ಮತ್ತು ಎಗೇನ್ ಅದೇ ಒಂದು ರೀತಿಯಲ್ಲಿ ಇಟ್ಟರೆ ಇನ್ನಷ್ಟು ದಿನಗಳ ಕಾಲ ಖಂಡಿತ ಬಳಕೆ ಬರುತ್ತೆ, ಫ್ರೆಶ್ ಆಗಿರುತ್ತೆ ನೋಡಿ. ಪುದೀನ ಸೊಪ್ಪು ಕೂಡ ಅಷ್ಟೇ ಸ್ವಲ್ಪ ತೊಗೊಂಡಿದ್ದೀನಿ, ಇನ್ನು ಸ್ವಲ್ಪ ಹಾಗೆ ಇಟ್ಟಿದ್ದೀನಿ. ವಿಡಿಯೋ ಬಿಗ್ನಿಂಗಲ್ಲೇ ಹೇಳ್ದೆ, ಒಲೆಯ ಮೇಲೆ ಈ ರೀತಿ ಲವಂಗನ ಹಾಕಿ ನೋಡಿ ಮ್ಯಾಜಿಕ್ ಆಗುತ್ತೆ ಅಂತ ಹೇಳಿ. ಬನ್ನಿ ಹಾಕಿ ನೋಡೋಣ ಯಾವ ಥರ ಮ್ಯಾಜಿಕ್ ಆಗುತ್ತೆ, ಏನೆಲ್ಲ ಉಪಯೋಗ ಆಗುತ್ತೆ ಅಂತೇಳಿ. ಈ ರೀತಿ ಒಂದು ಹತ್ತರಿಂದ ಒಂದು ಹದಿನೈದು ಲವಂಗನ ತೊಗೊಂಡು ಈ ರೀತಿ ಒಂದು ಸ್ಪೂನ್ ಮೇಲೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಈ ಥರ ಒಲೆನ ಲೋ ಫ್ಲೇಮ್ನಲ್ಲಿ ಹಚ್ಚಿ ಗ್ಯಾಸ್ ಸ್ಟವ್ ಮೇಲೆ ಈ ರೀತಿ ಇಟ್ಕೊಂಡ್ರೆ ಸ್ವಲ್ಪ ಅದು ಹುರಿಯೋದಕ್ಕೆ ಶುರು ಆಗುತ್ತೆ. ಆವಾಗ ತಕ್ಷಣ ಈ ಥರ ತೆಗೆದು ಅದನ್ನು ಆರಿಸಿ ಯಾವ್ಯಾವುದು ಲೈಟಾಗಿ ಬರ್ನ್ ಆಗುತ್ತೆ ನೋಡಿ, ಆ ಬರ್ನ್ ಆಗಿರೋ ಅಂಥದ್ದು ಹುರಿದಿರೋ ಅಂಥದ್ದನ್ನು ಸಪ್ರೇಟ್ ಮಾಡ್ಕೋಬೇಕು. ಇವಾಗ ನಾನು ನೋಡಿ ಸ್ವಲ್ಪ ಈ ಥರ ಬರ್ನ್ ಆಗಿರೋದನ್ನೆಲ್ಲ ಈ ಥರ ಸಪ್ರೇಟಾಗಿ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಬಾಕಿದೆಲ್ಲ ಇನ್ನೂ ಸುಟ್ಟಿಲ್ಲ. ಇವಾಗ ಅದನ್ನೆಲ್ಲ ಮತ್ತೆ ಈ ಥರ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಸೊ ಇದು ಕೂಡ ಸ್ವಲ್ಪ ಬಿಸಿ ಆಗಬೇಕು ನೋಡಿ. ಈ ಥರ ಆಗಿದ ತಕ್ಷಣ ಆರಿಸಿ ಅದನ್ನು ನೋಡಿ, ಇವಾಗೆಲ್ಲ ಕೂಡ ಬರ್ನ್ ಆಗಿದೆ. ಇವಾಗ ಈ ಲವಂಗನ ನಾನೇನು ಮಾಡ್ತೀನಿ ಅಂದರೆ ಒಂದು ಕುಟಾಣಿಯನ್ನು ತಗೊಂಡು ಆ ಕುಟಾಣಿಗೆ ಈ ಲವಂಗಗಳನ್ನೆಲ್ಲ ಹಾಕಿ ಈ ರೀತಿ ಕುಟ್ಕೊಳ್ತೀನಿ. ಈಸಿಯಾಗಿ ಪುಡಿ ಆಗಿಬಿಡುತ್ತೆ ನೋಡಿ. ಈ ಥರ ನುಣ್ಣಗೆ ಪೌಡರ್ ಆಗಿದೆ, ನೋಡ್ತಿದ್ದೀರಲ್ಲ. ಇವಾಗ ಈ ಪುಡಿಯನ್ನು ಒಂದು ಪ್ಲೇಟ್ಗೆ ಹಾಕಿಕೊಳ್ತಾ ಇದ್ದೀನಿ ನೋಡಿ. ಈ ಥರ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಈ ಪೌಡರ್ ರೆಡಿ ಆಯಿತು, ಲವಂಗದ ಪುಡಿ. ಈ ಪೌಡರ್ ಏನಕ್ಕೆ ಉಪಯೋಗ ಬರುತ್ತೆ ಅಂತ ನೋಡೋಣ ಬನ್ನಿ. ಈ ಥರ ಒಂದು ಸ್ಪೂನನ್ನು ತಗೊಂಡು ಆ ಸ್ಪೂನಿಗೆ ಒಂದು ಚಿಟಿಕೆ ಆಗುವಷ್ಟು ಲವಂಗದ ಪುಡಿ ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಜೇನುತುಪ್ಪವನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕೆಮ್ಮಿದೆ, ವಿಪರೀತವಾಗಿ ಕೆಮ್ತಾ ಇದ್ದೀರಾ, ಆಸ್ಪತ್ರೆಗೆ ತೋರಿಸಿದ್ರು ಹುಷಾರಾಗ್ತಾ ಇಲ್ಲ ಅಂತ ಅಂದಾಗ ನೋಡಿ, ಕೆಮ್ಮು ಬಂದಿದೆ, ಕಫ ಕಟ್ಟಿದೆ ಅಂದಾಗ ಈ ಮನೆಮದ್ದನ್ನು ಬೆಳಗ್ಗೆ ಸಾಯಂಕಾಲ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಬಳಸಬಹುದು. ಆದಷ್ಟು ಬೇಗ ಕೆಮ್ಮು ಕಫ ಎಲ್ಲ ಕೂಡ ನಿವಾರಣೆ ಆಗುತ್ತೆ. ತುಂಬ ಅದ್ಭುತವಾದ ಒಂದು ಮನೆಮದ್ದಾಗಿ ಈ ಒಂದು ಔಷಧಿ ಕೆಲಸ ಮಾಡುತ್ತೆ. ಒಳ್ಳೆಯ ಒಂದು ಮನೆಮದ್ದು ಇದು. ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ. ವಿಡಿಯೋನ ನೋಡ್ತಿರೋರು ಶೇರ್ ಕೂಡ ಮಾಡಿ, ತುಂಬ ದಿನದಿಂದ ಕೆಮ್ಮಿದೆ ಅಂತ ಅನ್ನೋರಿಗೆ. ಇನ್ನು ಇದೇ ಲವಂಗದ ಪುಡಿಯನ್ನು ಬಳಸಿ ನೋಡಿ, ಇದ್ರ ಜೊತೆಗೆ ಒಂದು ಸ್ವಲ್ಪ ಪುಡಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪುಡಿ ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಪುಡಿಯನ್ನು ಒಂದು ಚಿಟಿಕೆ ಆಗುವಷ್ಟು ನಿಮಗೇನಾದರೂ ಹಲ್ನೋವು ಬಂದಿದ್ದರೆ ಆ ಜಾಗದಲ್ಲಿಟ್ಟರೆ ಪಟಾಪಟ್ ಅಂಥೇಳಿ ಹಲ್ನೋವು ಹೋಗುತ್ತೆ. ಬಾಯಿಯ ಕೆಟ್ಟು ವಾಸನೆಯ ಸಮಸ್ಯೆಗೂ ಕೂಡ ಇದು ಪರಿಹಾರ ಅನ್ನೋದು ಕೊಡುತ್ತೆ. ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.